ಮಂಗಳೂರಿನ ಕುಲಶೇಖರದಲ್ಲಿ ಹಿಂದೂ ಯುವತಿ ಮತ್ತು ಮಹಿಳೆ ಇರುವ ಮನೆಗೆ ಅನ್ಯ ಕೋಮಿನ ಯುವಕನೋರ್ವ ಬಂದು ಕೀಟಲೆ ಮತ್ತು ಹಲ್ಲೆ ನಡೆಸಿರುವ ಬಗ್ಗೆ ವರದಿಯಾಗಿದೆ. ಈ ಬಗ್ಗೆ ಮಾಹಿತಿ ಪಡೆದ ಸ್ಥಳೀಯರು ಯುವಕನನ್ನ ಹಿಡಿದು ಧರ್ಮದೇಟು ನೀಡಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈತ ಮಹಿಳೆಗೆ ರವಿ ಎಂಬ ಹೆಸರಿನಲ್ಲಿ ಒಂದು ವರ್ಷದ ಹಿಂದೆ ಪರಿಚಯವಾಗಿದ್ದು, ಆಗಾಗ ಮಹಿಳೆಯ ಮನೆಗೆ ಬರ್ತಾ ಇದ್ದ ಅಂತ ಹೇಳಲಾಗ್ತಾ ಇದೆ. ಇವರಿಬ್ಬರ ಮಧ್ಯೆ ಹಣಕಾಸಿನ ವ್ಯವಹಾರವೂ ಇತ್ತೆಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಶುಕ್ರವಾರ ಬೆಳಗ್ಗೆ ಬಂದಿದ್ದ ಯುವಕ ಮಹಿಳೆ ಮತ್ತು ಮಹಿಳೆಯ ಅಕ್ಕನ ಮಗಳೊಂದಿಗೆ ಅಸಭ್ಯವಾಗಿ ವರ್ತನೆಯನ್ನ ಮಾಡಿದ್ದಾನೆ. ಇದರಿಂದ ಮಹಿಳೆ ಮತ್ತು ಯುವಕನ ಮಧ್ಯೆ ಗಲಾಟೆ ನಡೆದಿದೆ. ಮಾಹಿತಿ ಪಡೆದ ಸ್ಥಳೀಯರು ಬಂದು ಯುವಕನನ್ನ ಹಿಡಿದು ಧರ್ಮದೇಟನ್ನ ನೀಡಿ ವಿಚಾರಿಸಲಾಗಿ ಆತನೊಬ್ಬ ಮುಸ್ಲಿಂ ಎಂದು ಹೆಸರು ಸಯ್ಯದ್ ನಹೀಂ ಶಿವಮೊಗ್ಗದವ ಅಂತ ಬಾಯ್ಬಿಟ್ಟಿದ್ದಾನೆ. ಸ್ಥಳೀಯರು ಪೊಲೀಸರಿಗೆ ಮಾಹಿತಿ ನೀಡಿ ಯುವಕನನ್ನ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಕಂಕನಾಡಿ ನಗರ ಠಾಣಾ ಪೊಲೀಸರು ಆರೋಪಿ ಸಯೀದ್ನನ್ನ ವಶಕ್ಕೆ ಪಡೆದು ಪ್ರಕರಣವನ್ನ ದಾಖಲು ಮಾಡಿದ್ದಾರೆ.
ಯಾರು?
ಬೇಡಮ್ಮ, ನಮ್ಮ ಮನೆ
ನಿನ್ನ ಅಡ್ರೆಸ್ ಹೇಳಿ ಅಲ್ಲಿದ್ದು.
ಮನೆಯಲ್ಲಿ ನಮ್ಗೆ ಕೊಡ್ಸಲ್ಲ. ನಮ್ಮ ಮನೆಯಲ್ಲಿ ನಮ್ಗೆ
ಜೆಪಿ ನಗರದಲ್ಲಿ ಎಲ್ಲಿ?
ಅಮ್ಮ ಹೊಡೀತಾರೆ ನಮ್ಗೆ.
ಜೆಪಿ
ಜೆಪಿ ನಗರೇ ಊರು.
ಜೆಪಿ ನಗರದಲ್ಲಿ ಮನೆ ಅಡ್ರೆಸ್ ಹೇಳು.
ನಗರೇ ಊರೇ. ಇದೇ ಅಮ್ಮ, ಇಲ್ಲಿ ಅಡ್ರೆಸ್ ಇಲ್ಲ. ಹಿಂಗೆ ಓಣಿ ಈ ತರ ಓಣಿ.
ಜೋಪಡಿಯಾ?
ಹಾ?
ಗಲ್ಲಿಯಾ?
ಈ ತರ ಓಣಿ.
ಎಸ್ ಹೆಸರು ಎಂತ?
ಹೆಸರು ಚಾನಲ್ ಚಾನಲ್ ಚಾನಲ್.
ಓ, ನೀನು ನಿಂಗೆ ಪರಿಚಯ ಇದ್ದ ಎಸ್ ಐ ಹೆಸರು ಅಂತ ಹೇಳು.
ಎಸ್ ಐ ಗೊತ್ತಿಲ್ಲ.
ಈಗ ಹೇಳಿದೆಯಲ್ಲ.
SP ಆಸಿಫ್ ಏನು ಇದೆ.
SP ಯಾರು? ಹೌದಲ್ಲ, ಸಾಕು. ತಾಯಿ ಯಾರು? ನಿನ್ನ ಕುಟುಂಬದವರು ಯಾರು?
ಬೇಡಮ್ಮ, ನಮ್ಮ ಮನೆ
ನಿನ್ನ ಅಡ್ರೆಸ್ ಹೇಳಿ ಅಲ್ಲಿದ್ದು.
ಮನೆಯಲ್ಲಿ ನಮ್ಗೆ
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.